ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಅಡಿಕೆಯ ಪೂರ್ವ ಮುಂಗಾರಿನ ಸಮಯದಲ್ಲಿ ಕೈಗೊಳ್ಳುವ ಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಇನ್ನೇನು ಬರಗಾಲ ಮುಕ್ತಾಯವಾಗಿ ಮೇ ಕೊನೆಯ ವಾರದಿಂದಲೇ ರಾಜ್ಯದ ಹಲವೆಡೆ ಮಳೆಯಾಗಿರುವುದರಿಂದ ರೈತರ ಮಗದಲ್ಲಿ ಮಂದಹಾಸ ಮೂಡಿದೆ. ಯಾಕಂತಂದರೆ ಫೆಬ್ರವರಿ ಮತ್ತು ಮೇ ತಿಂಗಳ ಕಾಲಾವಧಿಯಲ್ಲಿ ಹಲವಾರು ತೋಟಗಳಲ್ಲಿ ಸಮಸ್ಯೆಗಳು ಕಂಡುಬಂದಿದೆ. ಅದರಲ್ಲಿಯೂ ಸಹ ನೀರಿನ ಕೊರತೆ ಆಗಿರಬಹುದು, ಅಂತರ್ಜಲ ಮಟ್ಟ ಕುಗ್ಗಿ ಬೋರ್ವೆಲ್ನ ಸಕ್ಸಸ್ ರೇಟ್ ಕಡಿಮೆ ಆಗಿರುವುದು, ಮತ್ತು 5 ವರ್ಷದ ಕೆಳಗಡೆ ಇರುವ ತೋಟಗಳಲ್ಲಿ ಕೆಂಪು ನುಸಿಯ ಬಾಧೆ ತೀವ್ರ ರೀತಿಯಲ್ಲಿತ್ತು. ತದನಂತರ ಗರಿ ಸುಟ್ಟಂತೆ ಕಾಣುವುದು, ಹಿಂಗಾರ ಒಣಗುವುದು ಮತ್ತು ಅರಳು ಉದುರುವುದು, ಈ ಥರ ಹಲವಾರು ಸಮಸ್ಯೆಗಳು ತೋಟದಲ್ಲಿ ಕಂಡುಬಂದಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಹವಾಮಾನ ಇಲಾಖೆಯವರು ಆಶಾದಾಯಕ ಮುಂಗಾರಿನ ಸಮಯದಲ್ಲಿ ಮಳೆ ಆಗುವ ಎಲ್ಲ ಸಾಧ್ಯತೆಗಳಿವೆ ಎಂದು ಒಂದು ಸೂಚನೆ ನೀಡಿದೆ. ಈ ಒಂದು ವಿಚಾರ ಸಂತೋಷ ನೀಡುವಂತಹದ್ದು. ಹಾಗಾಗಿ ಈ ಜೂನ್ ಮೊದಲ ವಾರದಿಂದಲೇ ತೋಟಗಳಲ್ಲಿ ಕೈಗೊಳ್ಳುವ ಪ್ರಮುಖ ಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಈಗಾಗಲೇ ಮೇ ಕೊನೆಯ ಹಂತದಲ್ಲಿ ಉತ್ತಮ ಮಳೆಯಾಗಿರುವುದರಿಂದ ತೋಟಗಳಿಗೆ ಹಸಿಯಾಗಿದೆ. ಗರಿಗಳಲ್ಲಿ ಸುಳಿಗಳಲ್ಲಿ ನೀರು ಚೆನ್ನಾಗಿ ಇಳಿದು ಬಿಟ್ಟು ಗಿಡಗಳಿಗೆ ತಂಪು ಸಹ ಆಗಿದೆ. ಈ ಜೂನ್ ತಿಂಗಳ ಮೊದಲ ಹಂತದಲ್ಲಿ ನಾವು ನಮ್ಮ ತೋಟದಲ್ಲಿ ಹಾಕಿರುವ ಡ್ರಿಪ್ ಪೈಪುಗಳನ್ನು ಅದನ್ನು ಸುತ್ತಬೇಕು. ತದನಂತರ ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ಸಾಯಿಲ್ pH ಅಂದರೆ ಮಣ್ಣಿನ ಸಾರ 7.5ಗಿಂತಲೂ ಮೇಲೆ ಇದ್ದಾಗ ಅಂತಹ ಒಂದು ತೋಟಗಳಲ್ಲಿ ನಾವು ಸಾಯಿಲ್ ಅಮೆಂಡ್ಮೆಂಟ್ ಆದಂತಹ ಜಿಪ್ಸಮ್ನ 3ರಿಂದ 4 ಕ್ವಿಂಟಲ್ ಪ್ರತಿ ಎಕರೆಗೆ ಬಳಸಬೇಕು. ಈ ಒಂದು ಸಾಯಿಲ್ ಜಿಪ್ಸಮ್ ಅಂದರೆ ಸಾಯಿಲ್ ಅಮೆಂಡ್ಮೆಂಟ್ ಬಳಸುವುದರಿಂದ ಅಥವಾ ಮಣ್ಣಿನಲ್ಲಿ ಎರಚುವುದರಿಂದ ಮಣ್ಣಿನ ಸಾರ 7ಕ್ಕೆ ಬರಲು ಸಹಾಯವಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಕೊಟ್ಟಂತಹ ರಸಗೊಬ್ಬರಗಳು, ಪೋಷಕಾಂಶಗಳು ಗಿಡಗಳು ಹೀರಿಕೊಳ್ಳಲು ಸಹಾಯವಾಗುತ್ತದೆ. ಪೋಷಕಾಂಶಗಳ ನಿರ್ವಹಣೆ ಅಂದರೆ 5 ವರ್ಷದ ಒಳಗೆ ಇರುವಂತಹ ತೋಟಗಳಿಗೆ ಸಾವಯವ ಪದ್ಧತಿಯಲ್ಲಿ ಬೆಳೆಸುವುದರಿಂದ ಸೂಕ್ತ. ಅದಕ್ಕೆ ಕಾರಣ, ಒಂದು ವೇಳೆ 5 ವರ್ಷದ ಒಳಗೆ ಇರ್ತಕ್ಕಂತಹ ತೋಟಗಳಿಗೆ ಅಥವಾ ಗಿಡಗಳಿಗೆ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಕೊಡುವುದರಿಂದ ಬೆಳೆಯ ಬೆಳವಣಿಗೆ ಉತ್ತಮವಾಗಬಹುದು. ಆದರೆ ಅದಕ್ಕೆ ಕೀಟ ಮತ್ತು ರೋಗದ ಬಾಧೆಗೆ ತುತ್ತಾಗುವುದು ಸಹಾಯವಾಗುತ್ತದೆ. ಹಾಗಾಗಿ ಸಾವಯವ ಪದ್ಧತಿಯಲ್ಲಿ ಬೆಳೆಸುವುದು ಸೂಕ್ತ. ಈ ಒಂದು 5 ವರ್ಷದ ತೋಟಗಳಲ್ಲಿ ಈ ಕೆಳಗಡೆ ಹೇಳಿರ್ತಕ್ಕಂತಹ ಯಾವುದಾದರೂ ಒಂದು ನೀವು ಅಪ್ಲಿಕೇಶನನ್ನು ಮಾಡಬೇಕಾಗುತ್ತೆ. ಕೊಟ್ಟಿಗೆ ಗೊಬ್ಬರ 1 ಪುಟ್ಟಿ ಅಂದರೆ 10ರಿಂದ 12 kg ಪ್ರತಿ ಗಿಡಕ್ಕೆ, ಅಥವಾ ಕುರಿ ಗೊಬ್ಬರ 5ರಿಂದ 6 kg ಪ್ರತಿ ಗಿಡಕ್ಕೆ, ಕೋಳಿ ಗೊಬ್ಬರ 1ರಿಂದ 2 kg. ಇದರಲ್ಲಿ ಯಾವುದಾದರೂ ಒಂದನ್ನು ನೀವು ನಿಮ್ಮ ತೋಟದ ಅಥವಾ ನಿಮ್ಮ ಗಿಡಗಳಿಗೆ ಅಪ್ಲಿಕೇಶನನ್ನು ಮಾಡಬೇಕಾಗುತ್ತೆ. 5ರಿಂದ 10 ವರ್ಷದ ಗಿಡಗಳಿಗೆ ನಾವು ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಸಜೆಷನ್ನ ಮಾಡಬೇಕಾಗುತ್ತೆ. ಕೆಲವು ರೈತರು ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ಬೆಳೆದ ಹಲವಾರು ಉದಾಹರಣೆಗಳಿವೆ. ಒಂದು ವೇಳೆ ನಿಮ್ಮ ತೋಟದಲ್ಲಿ ಪೋಷಕಾಂಶಗಳ ಕೊರತೆ ಅಥವಾ ಮಣ್ಣಿನ ಗುಣಮಟ್ಟ ಕಡಿಮೆ ಇದ್ದ ಸಂದರ್ಭದಲ್ಲಿ ನೀವು ಆ ಒಂದು ತೋಟಗಳಿಗೆ ಗೊಬ್ಬರಗಳ ಮುಖಾಂತರ ಪೋಷಕಾಂಶಗಳನ್ನು ನೀಡಬೇಕಾಗುತ್ತೆ. ಈ 5ರಿಂದ 10 ವರ್ಷದ ತೋಟಗಳಿಗೆ 15 15 15 ಅಥವಾ 10 26 26 ಅಥವಾ 9 24 24 100 ಗ್ರಾಂ ಪ್ರತಿ ಗಿಡಕ್ಕೆ, ಪೊಟ್ಯಾಷ್ 50 ಗ್ರಾಂ ಪ್ರತಿ ಗಿಡಕ್ಕೆ ಮತ್ತು ಆಲ್ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ 50 ಗ್ರಾಂ ಪ್ರತಿ ಗಿಡಕ್ಕೆ ಕೊಡಬೇಕಾಗತ್ತೆ. 10 ವರ್ಷದ ಮೇಲ್ಪಟ್ಟ ತೋಟಗಳಲ್ಲಿ 15 15 15 ಅಥವಾ 10 26 26 ಅಥವಾ 9 24 24 200 ಗ್ರಾಂ ಪ್ರತಿ ಗಿಡಕ್ಕೆ, ಪೊಟ್ಯಾಷ್ 100 ಗ್ರಾಂ ಪ್ರತಿ ಗಿಡಕ್ಕೆ, ಆಲ್ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ 100 ಗ್ರಾಂ ಪ್ರತಿ ಗಿಡಕ್ಕೆ ಮಿಶ್ರಣ ಮಾಡಿ ಗಿಡಗಳಿಗೆ ಕೊಡಬೇಕಾಗುತ್ತೆ. ರಸಗೊಬ್ಬರಗಳನ್ನು ತೋಟಗಳಿಗೆ ಹಾಕಿದ ನಂತರ ಈ ತೋಟಗಳ ಮಧ್ಯಭಾಗದಲ್ಲಿ, ಅಂದರೆ ರೋಗಳ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ನಾವು ದ್ವಿದಳ ಧಾನ್ಯಗಳನ್ನು ಬೆಳೆಸಬೇಕಾಗುತ್ತೆ. ಅದರಲ್ಲಿಯೂ ಸಹ ಅವರೇ ಆಗಿರಬಹುದು, ಅಲಸಂದಿ ಆಗಿರಬಹುದು, ಸನ್ಯಂಪ್ ಆಗಿರಬಹುದು, ದೆಹೆಂಚಿಯ, ವಾಲ್ಬೆಟ್ ಬೀನ್, ಯಾವುದಾದರೂ ಒಂದು ದ್ವಿದಳ ಧಾನ್ಯಗಳನ್ನು ಬೆಳೆಸುವುದರಿಂದ ಮಣ್ಣಿನ ಫಲವತ್ತತೆಗೆ ಜೊತೆಗೆ ಹೆಚ್ಚು ಇಳುವರಿಗೆ ಸಹಾಯ ಮಾಡುತ್ತದೆ. ಈ ಒಂದು ದ್ವಿದಳ ಧಾನ್ಯ ಬೆಳೆಸಿದ ನಂತರ 40ರಿಂದ 45 ದಿನಗಳಾದ ನಂತರ ತೋಟಗಳಲ್ಲೇ ಮಣ್ಣಿನಲ್ಲಿ ಮತ್ತೆ ಅದನ್ನು ಬೇರ್ಪಡಿಸಿ ಮಣ್ಣಿನ ಫಲವತ್ತತೆಗೆ, ಮಣ್ಣಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಮಟ್ಟಕ್ಕೆ ಸಹಾಯವಾಗುತ್ತದೆ. ಹೆಚ್ಚು ಮಳೆಯಾದಾಗ ಮಣ್ಣಿನ ಸವಕಳಿ ತಡೆಗಟ್ಟುತ್ತದೆ ಮತ್ತು ಕಳೆನಾಶಕ ಬಳಸುವುದು ಸಹ ಇದು ದ್ವಿದಳ ಧಾನ್ಯ ಕಡಿಮೆ ಮಾಡಿಸುತ್ತದೆ. ಈ ರೀತಿಯಾದ ಚಟುವಟಿಕೆಗಳನ್ನು ಮಾಡುವುದರಿಂದ ಉತ್ತಮವಾದ ಬೆಳೆ ಬೆಳವಣಿಗೆ ಜೊತೆಗೆ ಇಳುವರಿ ಪಡೆಯಬಹುದು. ಇದೇ ರೀತಿ ಯಾವುದಾದರೂ ಸಮಸ್ಯೆಗಳು ಅಥವಾ ಯಾವುದೇ ಒಂದು ಪ್ರಶ್ನೆ ಇದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕೇಳಬಹುದು ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿಯೂ ಸಹ ಫಾಲೋ ಮಾಡಿ, ಅಲ್ಲಿಯೂ ಸಹ ನಮಗೆ ಪ್ರಶ್ನೆ ಮಾಡಬಹುದು. ಧನ್ಯವಾದ.